ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕರ್ನಾಟಕದ ಪ್ರತಿಷ್ಠಿತ ಕ್ಷೇತ್ರಗಳ ಪೈಕಿ ಒಂದಾಗಿರುವ ಬೆಳಗಾವಿ ಜಿಲ್ಲೆಯ Chikkodi ಲೋಕಸಭಾ ಕ್ಷೇತ್ರದ ಚುನಾವಣೆಯ ಜಿದ್ದಾಜಿದ್ದಿನ ಬಗ್ಗೆ ಕರ್ನಾಟಕ ರಾಜ್ಯದ ಜನ ಕಣ್ಣು ಬಿಟ್ಟು ನೋಡಲು ಶುರುವಿಟ್ಟುಕೊಂಡಿದ್ದಾರೆ. ಯಾಕಂದ್ರೆ Jarkiholi ಅನ್ನುವ ಬ್ರಾಂಡ್ ನೇಮದ ಹೆಸರೇ ಆ ರೀತಿ ಇರುವಂಥದ್ದು ಸ್ನೇಹಿತರೆ. ಬೆಳಗಾವಿ ಅಂದ ಕೂಡಲೇ ಎಲ್ಲ ಜನರಿಗೆ ನೆನಪಾಗೋದು Jarkiholi ಅನ್ನುವಂಥ ಹೆಸರು. ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ Jarkiholi ಅವರ ಪುತ್ರಿ ಪ್ರಿಯಾಂಕಾ Jarkiholi ಅವರು Chikkodi ಮತಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆಗೆ ಅಣಿಯಾಗಿರೋದ್ರಿಂದ ಈ ಕ್ಷೇತ್ರಕ್ಕೆ ಬಹಳ ಮಹತ್ವ ಬಂದಿರುವಂಥದ್ದು ಸ್ನೇಹಿತರೆ. ತಮ್ಮ ಫ್ಯಾಮಿಲಿ ವ್ಯಕ್ತಿನ ಗೆಲ್ಲಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇರೋದು ಒಂದು ಕಡೆಗಾದರೆ, ಅವ್ರನ್ನು ಹೇಗಾದರೂ ಮಾಡಿ ಈ Chikkodi ಲೋಕಸಭಾ ಕ್ಷೇತ್ರದಿಂದ ಗೆಲ್ಲದಂತೆ ನೋಡಿಕೊಳ್ಳಬೇಕು ಅನ್ನೋ ಜನನೂ ಕೂಡ ಸಾಕಷ್ಟು ಇರುವಂಥದ್ದು ಸ್ನೇಹಿತರೆ. ವಿಶೇಷತೆ ಏನಂದ್ರೆ, Jarkiholi ಅವರು ಯಾವುದೇ ವಿಷಯಕ್ಕೆ ನೇರವಾಗಿ ಹಿಡಿದು ಬಿಡ್ತಾರೆ, ಬಟ್ ಅವ್ರ ವಿರೋಧಿಗಳು ಇಂಡೈರೆಕ್ಟಾಗಿ ಕೆಲಸ ಮಾಡೋಕೆ ಹೋಗ್ತಾರೆ. ಅಂದ್ರೆ ಕಣದಾಗ ಇಳಂಗಿಲ್ಲ, ಕಣದ ಹಿಂದೆ ಪರದೆ ಹಿಂದೆ ಇದ್ಕೊಂಡು ಯುದ್ಧ ಮಾಡೋಕೆ ಹೋಗ್ತಾರೆ, ಅವಾಗ ಕೆಲವೊಮ್ಮೆ ಫೇಲ್ ಆಗಿಬಿಡ್ತಾವೆ. ಸೊ ಎಲ್ಲ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂಥ ಘಟಾನುಘಟಿಗಳೆಲ್ಲ ಸೇರಿ ಅವ್ರನ್ನ ಸೋಲಿಸ್ತೀವಿ ಅಂತೇಳಿ ಹಠ ತೊಟ್ಟಿರ್ಬೇಕಾದ್ರೆ, ನಾವು ನಮ್ಮ ಕ್ಯಾಂಡಿಡೇಟನ್ನು ಗೆದ್ದೇ ಗೆಲ್ಲಿಸ್ತೀವಿ, ನೀವು ಸಾಧ್ಯದ್ರೆ ನಿಮಗೆ ತಾಕತ್ತಿದ್ರೆ ಸೋಲಿಸಿ ನೋಡ್ರಿ ಅನ್ನುವಂಥ ಮಾತನ್ನು Jarkiholi ಕುಟುಂಬದ ಪ್ರತಿಯೊಬ್ಬರು ಹೇಳ್ತಾ ಇರೋದನ್ನು ನೋಡಿದ್ರೆ ಅದರಲ್ಲಿ ದೊಡ್ಡ ಕಾನ್ಫಿಡೆಂಟ್ ಮೂಡಿರುವುದಂತೂ ನಿಜ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಕಾರಣಕ್ಕಾಗಿ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಪರಿಣಮಿಸೈತಿ. ಅದಕ್ಕಾಗಿ ಜನ ಕೂಡ ಏನಾಗ್ಬೋದು, Jarkiholi ಸೋಲ್ಬೋದು, Jarkiholi ಗೆಲ್ಲಬೋದು, Jarkiholi ಅವ್ರನ್ನ ಯಾರ್ಯಾರು ಸೋಲಿಸ್ಬೋದು, Jarkiholi ಅವ್ರನ್ನ ಸೋಲಿಸುವವ್ರನ್ನ ಮೆಟ್ಟಿ ಯಾವ ರೀತಿ ಗೆಲ್ಬೋದು ಅನ್ನುವ ಒಂದು ಚಿಂತನೆ ಸಾಮಾನ್ಯ ಜನರಲ್ಲಿ ಬರ್ತಾ ಇರುವಂಥದ್ದು, ಜನ ಕೂಡ ಕುತೂಹಲದಿಂದ ನೋಡ್ತಾ ಇರುವಂಥದ್ದು ಸ್ನೇಹಿತರೆ. ಕರ್ನಾಟಕದ ಎರಡನೇ ಹಂತದ ಚುನಾವಣೆಗೆ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಪ್ರಕ್ರಿಯೆ ಇವತ್ತು ಆರಂಭವಾಗಿರುವಂಥದ್ದು. ಆದರೆ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಹದಿನಾಲ್ಕು ಲೋಕಸಭಾ ಸ್ಥಾನಗಳಿಗೆ ಘೋಷಣೆಯಾದಂಥ ಅಭ್ಯರ್ಥಿಗಳು, ಘೋಷಣೆ ಆಗದೇ ಇರುವಂಥ ಅಭ್ಯರ್ಥಿಗಳು ಈಗಾಗಲೇ ಕ್ಷೇತ್ರಾದ್ಯಂತ ಸುಮಾರು ಒಂದು ತಿಂಗಳಿನಿಂದ ಸುತ್ತು ಹಾಯ್ತಾ ಇರುವಂಥದ್ದು. ನಮಗೆ ಓಟ್ ಹಾಕ್ರಿ, ನಮ್ಮನ್ನು ಗೆಲ್ಲಿಸ್ರಿ, ನಾವು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತೇಳುವ ಅಂತೇಳಿ ಹೇಳ್ಬೋದು. ಆನಂತರ ಮೋದಿಯವರ ಹೆಸರ ಮೇಲೆ ನಮಗೆ ಓಟ್ ಹಾಕ್ರಿ ಅಂತೇಳಿ bjp ಗೆ ಸಂಬಂಧಪಟ್ಟಂಥ ಕ್ಯಾಂಡಿಡೇಟ್ಗಳು ಮತ ಕೇಳ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಕ್ಷೇತ್ರದ ಎಲ್ಲ ಹಳ್ಳಿಗಳಿಗೆ ವಿಸಿಟ್ ಕೊಟ್ಟು ನಮ್ಗೆ ಓಟ್ ಹಾಕ್ರಿ, ನಿಮಗೆ ಬೇಕಾದಂಥ ಸಂಪನ್ಮೂಲಗಳನ್ನ ನಾವು ಮುಟ್ಸೋ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಕೂಡ ಕೊಡ್ತಾ ಸಾಗಿರುವಂಥ ಅಭ್ಯರ್ಥಿಗಳನ್ನು ನಾವು ನೋಡ್ತಾ ಇದ್ದೀವಿ. ಸೊ ಆ ಹಿನ್ನೆಲೆಯಲ್ಲಿ Chikkodi ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಥದ್ದು ಕೂಡ ಈಗಾಗಲೇ Jarkiholi ಫ್ಯಾಮಿಲಿ ಇಡೀ ಕ್ಷೇತ್ರಾದ್ಯಂತ ಸುತ್ತಾಡಿ ಪ್ರಚಾರವನ್ನು ಮಾಡಿ ಮುಗಿಸೈತಿ. ಯಾರ ಕಡೆಯಿಂದ ಯಾವ ಓಟ್ ಹಾಕಿಸ್ಬೇಕು, ಯಾರನ್ನು ಯಾರ ಕಡೆ ಒಲಿಸ್ಕೋಬೇಕು, ಯಾರು ಒಲಿಸ್ಕೋಬೇಕಾದ್ರೆ ಯಾರು ಹೇಳಬೇಕು, ಅವ್ರಿಗೆ ಅವ್ರು ಹೇಳಬೇಕಾದ್ರೆ ಅವ್ರಿಗೆ ಏನು ಎಕ್ಸ್ಪೆಕ್ಟ್ ಮಾಡ್ತಾರೋ ಮತ್ತು ಅವ್ರು ಹೆಂಗೆ ಫುಲ್ಫಿಲ್ ಮಾಡಬೇಕು ಅನ್ನೋದನ್ನು ಜೆ ಕಂಪ್ನಿ ಅರ್ಧ ಕುಡಿದು ಕುಡಿದಿರುವಂಥದ್ದು. ಯಾಕಂದರೆ ಮೂವತ್ತು ವರ್ಷಗಳಲ್ಲಿ ಸಾಕಷ್ಟು ಚುನಾವಣೆಗಳನ್ನು ಮಾಡಿರುವಂಥ ಜೆ ಕಂಪ್ನಿ ಇದರಲ್ಲಿ ಪಿ ಎಚ್ ಡಿ ಮಾಡುವಂಥ ಸಬ್ಜೆಕ್ಟನ್ನು ಹೊಂದಿರುವಂಥದ್ದು ಸ್ನೇಹಿತರೆ. ಸೊ ಪ್ರಿಯಾಂಕಾ jarkiholi ಅವರು ಗೆಲ್ಲಲಿಕ್ಕೆ ಏನೇನು ಮಾಡಬೇಕು, ಜನರನ್ನು ಯಾವ ರೀತಿ ಮನವೊಲಿಸ್ಕೋಬೇಕು ಅನ್ನೋ ಚಿಂತನೆಯನ್ನು, ಹಕ್ಕೀಕತ್ತನ್ನು ಈಗಾಗಲೇ ಮಾಡಿ ಮುಗಿಸಿರುವಂಥದ್ದು ಸ್ನೇಹಿತರೆ. ನಿಮ್ಗೆ ಗೊತ್ತಾಯ್ತಲ್ಲ Jarkiholi ರಾಜಕಾರಣ, Jarkiholi ಚುನಾವಣೆ ಅಂದ್ರೆ ಯಾವ ರೀತಿ ಇರ್ತದ ಅಂತೇಳಿ. ಅವರು ಸಹೋದರರು ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ತಮ್ಮ ಕುಟುಂಬದ ಒಂದು ವಿಷಯ ಬಂದಾಗ, ಕುಟುಂಬದವರು ಯಾರು ಚುನಾವಣೆ ನಿಂತಾಗ ಎಲ್ಲ ರಾಜಕೀಯ ಪಕ್ಷಗಳನ್ನು ಅವರೆಲ್ಲ ದೂರ ಸರಿಸಿ ಏಕೈಕ ಫ್ಯಾಮ್ಲಿ ಒಂದೇ ಏಕೈಕ ಅಜೆಂಡಾ ತಿಳ್ಕೊಂಡು ಆ ಕ್ಯಾಂಡಿಡೇಟ್ನ ಗೆಲ್ಲಿಸ್ಕೊಂಡು ಬರ್ತಾರೋ. ಇದು ಭಾಳ ದಿನಗಳಿಂದ ನಡ್ಕೊತ ನಡೆದುಕೊಂತ ಬಂದಿರುವಂಥದ್ದು. ನೀವೇನ ನೀವೇ ನೋಡಿದಿರಲ್ಲ, ಇದರಲ್ಲಿ ಹೊಸದ ನಾ ಏನು ಹೇಳುವಂಥದ್ದಿಲ್ಲ, ನಾ ಅದಕ್ಕೆ ಶರ ಬರೆಯುವಂಥದ್ದು ಏನಿಲ್ಲ, ಅದೆಲ್ಲ ಗೊತ್ತಿರುವಂಥದ್ದು. ಕೆಲವು ರಾಜಕಾರಣಿಗಳ ಪಕ್ಷಗಳು ಏನೋ ರಾಜಕೀಯ ಪಕ್ಷಗಳು ಕೂಡ ಈ ಮಿಥ್ಯಾ ಗೊತ್ತದ. Jarkiholiಗಳು ಕೆಲವೊಮ್ಮೆ ಪಕ್ಷ ನಿಷ್ಠ ಆಗಂಗಿಲ್ಲ, ಕೆಲವೊಮ್ಮೆ ಫ್ಯಾಮಿಲಿ ನಿಷ್ಠ ಆಗ್ತಾರೋ ಅಂತೇಳಿ ಅದು ಗೊತ್ತಿದ್ರೂ ಕೂಡ ಅವರು ಅದನ್ನು ದೂರ ಸರಿಸುವ ತಾಕತ್ತು ಅವ್ರಿಗೂ ಇಲ್ಲ. ಹಾಗೆ ಪಕ್ಷನಿಷ್ಠ ಆಗಿ ಲಾಯಲಿಟಿ ಆಗಿ ಇರಬೇಕನ್ನುವ ಅನಿವಾರ್ಯತೆ ಜೆ ಕಂಪ್ನಿಗೂ ಅಂದರೆ Jarkiholi ಕುಟುಂಬಕ್ಕೂ ಇಲ್ಲ ಅನ್ನುವಂತೆ ಆಗಿರುವಂಥದ್ದು ಸ್ನೇಹಿತರೆ. ಈಗ ನೋಡ್ರಲ್ಲ, ಪ್ರಿಯಾಂಕಾ jarkiholi Congress ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇರುವಂಥದ್ದು, ಅವ್ರಿಗೆ ಸಪೋರ್ಟ್ ಆಗಿರುವಂಥದ್ದು bjp ಪಕ್ಷದಲ್ಲಿರತಕ್ಕಂಥ ರಮೇಶ್ jarkiholi ಆಗಿರ್ಬೋದು, ಬಾಲಚಂದ್ರ jarkiholi ಅವರಾಗಿರ್ಬೋದು, ಪಕ್ಷೇತರ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಲಖನ್ jarkiholi ಅವರಾಗಿರ್ಬೋದು, ಇಡೀ ಕುಟುಂಬದ ಯಂಗ್ ಸೆಕೆಂಡ್ ಜನ್ರೇಷನ್ ಇರ್ತಕ್ಕಂಥ ಎಲ್ಲ ಹುಡುಗರು ಕೂಡ ಈ ಪ್ರಿಯಾಂಕಾ jarkiholi ಗೆಲುವಿಗಾಗಿ ಹಗಲಿರುಳು ಶ್ರಮ ಪಡ್ತಾ ಇರುವಂಥದ್ದನ್ನು ನಾವು ನೀವೆಲ್ಲ ನೋಡ್ತಾ ಇರುವಂಥದ್ದು ಸ್ನೇಹಿತರೆ. ಮತ್ತು ಯಾರ್ಯಾರನ್ನು ಹೆಂಗೆ ಮನವೊಲಿಸ್ಕೋಬೇಕು, ಯಾವ ವಿರೋಧಿಗಳನ್ನ ಯಾರನ್ನ ಹಚ್ಚಿ ತಮ್ಮ ಕಡೆ ಒಲಿಸ್ಕೋಬೇಕು ಅನ್ನೋದೆಲ್ಲ ಅವ್ರಿಗೆ ಐಡಿಯಾ ಗೊತ್ತೇ ಇರೋದ್ರಿಂದ ಅದೇ ಐಡಿಯಾಲಜಿಯನ್ನು ಈ ಕ್ಷೇತ್ರದಲ್ಲಿ ಕೂಡ ಅವರು ಫಾಲೋ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಆದರೂ ಇಷ್ಟೆಲ್ಲ ಮಾಡಿದ್ರು ಕೂಡ ನಾವೇ ಗೆಲ್ತೀವಿ ಅಂತೇಳಿ ಅಗದಿ ಘಂಟಾಘೋಷವಾಗಿ ಆತ್ಮವಿಶ್ವಾಸದಿಂದ ಅವರು ಹೇಳ್ತಾ ಇರುವಂಥದ್ದು ನೋಡ್ರೆ ಆಶ್ಚರ್ಯ ಅನಿಸುತ್ತೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವ್ರು, Chikkodi ಲೋಕಸಭಾ ಕ್ಷೇತ್ರ ಅವರು ಹೊಸದಿದ್ದರೂ ಕೂಡ ಆ ಕ್ಷೇತ್ರದಿಂದ ನಾವೇ ಗೆಲ್ತೀವಿ ಅಂತೇಳಿ ರಾಜಾರೋಷವಾಗಿ ಹೇಳ್ತಾ ಇರೋದನ್ನು ನೋಡಿದ್ರೆ ಅವ್ರು ಏನೇನು ಮಾಡಿದರು, ಯಾವ ಯೋಜನೆ ಹಾಕ್ಕೊಂಡರು, ಯಾವ ಒಂದು ಐಡಿಯಾಲಜಿ ಹಾಕ್ಕೊಂಡರು, ಯಾವ ನೀಲನಕ್ಷೆ ಹಾಕ ಹಾಕಿದಾರೋ ಅನ್ನೋದು ವಿಚಿತ್ರ ಅನ್ನಿಸ್ತೈತಿ. ಅವರು ಅದರ ಮೂಲವನ್ನು ಅವರಲ್ಲಿ ಆತ್ಮವಿಶ್ವಾಸ, ಎಷ್ಟೊಂದು ಆತ್ಮವಿಶ್ವಾಸ ಯಾಕೆ ತುಂಬಿ ತಿಳ್ಕೊತೈತಿ, ನಾವು ಗೆದ್ದೆಗೆ ಯಾರು ಏನೇ ಅಂದರೂ ನಾವು ಗೆಲ್ತೀವಿ ಅಯ ಅನ್ನೋ ಆತ್ಮವಿಶ್ವಾಸ ಯಾಕೆ ಅವ್ರಿಗಿದೆ ಅನ್ನೋದನ್ನು ಮೂಲವನ್ನು ನಾವು ಕಂಡುಹಿಡಲಿಕ್ಕೆ ಪ್ರಯತ್ನ ಮಾಡಿದಾಗ ನನಗೆ ಕೆಲವೊಂದು ವಿಷಯಗಳು ಗೊತ್ತಾದವು. ಆ ವಿಷಯಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಸೊ Chikkodi ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಇರತಕ್ಕಂಥದ್ದು ಹದಿನೇಳುವರೆ ಲಕ್ಷ ಮತದಾರರು. ಅದರಲ್ಲಿ ಜಾತಿವಾರು ಲೆಕ್ಕಾಚಾರವನ್ನು ಯಾರೋ ಒಬ್ಬ ರಾಜಕಾರಣಿಗಳು ಮಾಡಿಟ್ಟಿದ್ದಾರೆ. ಅದು ಇದೇನು ಅಧಿಕೃತವಲ್ಲ, ಯಾಕಂದರೆ ಅಧಿಕೃತವಾಗಿ ಆಯೋಗದಿಂದ ಯಾವುದು ಇದು ಹೊರಬಿದ್ದಂಥದ್ದಲ್ಲ. ಆದರೂ ಕೂಡ ಕೆಲವು ಊರಿಗೆ ಹೆಚ್ಚಿ, ಅಂಗನವಾಡಿ ಅವ್ರಿಗೆ ಹೆಚ್ಚಿ, ಯಾರ್ಯಾರಿಗೂ ಹೆಚ್ಚಿ ಏನೇನೋ ತಯಾರು ಮಾಡ್ಕೊಂಡಿರ್ತಾರೆ. ವೋಟರ್ ಲಿಸ್ಟ್ ಹಿಡ್ಕೊಂಡು ಆ ಊರನ್ನ ಕಾರ್ಯಕರ್ತನ ಬೆಳೆಸ್ಕೊಂಡು ಯಾವ ಜಾತಿಯವ್ರು ಎಷ್ಟೆಷ್ಟದಾರ ಅನ್ನೋದ್ರಲ್ಲಿ ಲೆಕ್ಕ ತೆಗೆದಿರ್ತಾರೆ. ರಾಜಕಾರಣಿಗಳು ಸರಳ ಇರಂಗಿಲ್ಲ. ಅವರು ಈ ಪಿ ಎಚ್ ಡಿ ಮಾಡಬೇಕು ಹುಡುಗರು ಯಾವ ರೀತಿ ಕ್ಷೇತ್ರವಾರು ಕೆಲಸ ಮಾಡ್ತಾರಲ್ಲ ಹಂಗೆ ಅವರು ರಾಜಕಾರಣ ಮಾಡ್ಬೇಕಾದ್ರೆ ಹಳ್ಳಿವಾರು ಅಡ್ಡಾಡಿ ಯಾರು ಹೆಂಗದಾರು, ಯಾರ ಯಾವ ಸಮಾಜದವರು, ಯಾರು ಮಾತು ಕೇಳ್ತಾರೋ, ಯಾರು ಪರವಾಗಿದ್ದಾರೋ ಅದನ್ನೆಲ್ಲ ಅಭ್ಯಾಸ ಮಾಡೇ ಇರ್ತಾರೆ. ಸೊ ಆ ಅಭ್ಯಾಸ ಮಾಡಿದ ಪ್ರಕಾರ Chikkodi ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತರು ನಾಲ್ಕು ಲಕ್ಷ ಇದ್ದಾರೆ, ಜೈನರು ಒಂದು ಮೂವತ್ತಿದ್ದಾರೆ, ಬ್ರಾಹ್ಮಣರು ನಲವತ್ತಾರು ಸಾವಿರ ಇದ್ದಾರೆ, ಮರಾಠ ಒಂದು ನಲವತ್ತಿದ್ದಾರೆ, ಒಟ್ಟಿನಲ್ಲಿ ಏಳು ಲಕ್ಷ ಇದ್ದಾರೆ. ಮತ್ತು ಸಣ್ಣ ಪುಟ್ಟ ಹೈಪರ್ ಸಮುದಾಯದವರೆಲ್ಲ ಕೂಡಿಸಿ ಒಂದು ಎಂಟು ಲಕ್ಷ ಇರುವಂಥದ್ದು ಸ್ನೇಹಿತರೆ. ಸೊ ಅಹಿಂದದವ್ರು ಎಷ್ಟು ಜನ ಅದಾರು? ಮುಸ್ಲಿಮರು ಎರಡು ಲಕ್ಷ ಇಪ್ಪತ್ತು ಸಾವಿರದಾರು, ಎಸ್ ಸಿ ಎಸ್ ಟಿ ಅವರು ಎರಡು ಎಂಬತ್ತಾರದಾರು, ಕುರುಬರು ಒಂದು ಎಂಬತ್ತದಾರು, ಸಣ್ಣ ಕಮ್ಯುನಿಟಿಯವರೆಲ್ಲ ಕೂಡಿ ಎರಡು ಲಕ್ಷ ಎಪ್ಪತ್ತು ಸಾವಿರದವರು, ಎಲ್ಲರೂ ಸೇರಿ ಒಂಬತ್ತರಿಂದ ಒಂಬತ್ತುವರೆ ಹತ್ತು ಲಕ್ಷ ತನಕ ಅಹಿಂದ ಮತದಾರರೇ Chikkodi ಕ್ಷೇತ್ರದಲ್ಲಿ ಇರುವಂಥದ್ದು ಸ್ನೇಹಿತರೆ. ಸೊ Jarkiholi ಅವರ ಬಲ ಏನು? Jarkiholi ಅವರ ಬಲ ಏನು? ಅವ್ರು ಏನು ಮಾಡ್ಯಾರಂದ್ರೆ bjp ಬೆಂಬಲಿತ ಲಿಂಗಾಯತರನ್ನ ಅವರು ಟಚ್ ಮಾಡೋಕ್ಕೆ ಹೋಗಿಲ್ಲ. ಲಿಂಗಾಯತರನ್ನಾಗಲಿ ಸದ್ಯಕ್ಕೆ ಜೈನರನ್ನಾಗಲಿ ಟಚ್ ಮಾಡೋಕ್ಕೆ ಹೋಗಿಲ್ಲ. ಅವರು ಟಚ್ ಮಾಡಿರೋದು ಅಹಿಂದ ಮತದಾರರ ವೋಟ್ ಬ್ಯಾಂಕನ್ನು. ಅದು ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಕುರುಬರು ಇರ್ಬೋದು, ಮತ್ತು ಸಣ್ಣ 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 ಪುಟ್ಟ ಕಮ್ಯುನಿಟಿ ಇರ್ಬೋದು, ಒಟ್ಟು ಟೋಟಲಾಗಿ ಮುಸ್ಲಿಮ್ರು ಇರ್ಬೋದು, ಇವನ್ನೆಲ್ಲ ಕೂಡಿಸಿ ಅವ್ರನ್ನ ಟಚ್ ಮಾಡಿದಾರೆ. ಅವ್ರನ್ನ ಯಾವ ರೀತಿ ಮನವೊಲಿಸ್ಕೋಬೇಕು? ಮುಸ್ಲಿಮ್ರಂತೆ bjp ಗೆ ಓಟ್ ಹಾಕೋದಿಲ್ಲ, ಹೆಂಗಿದ್ರು ಅವ್ರು ಕಾಂಗ್ರೆಸ್ಗೆ ಹಾಕಬೇಕು, ಅವರು ಒಂದು ಕಡೆ ಇಟ್ಟಿದ್ದಾರೆ. ಮತ್ತು ಉಳ್ಕಾದ ಸಮುದಾಯದವ್ರನ್ನ ಹೆಂಗೆ ಮುಟ್ಕೋಬೇಕು, ಆ ರೀತಿ ಅವರು ತಲೆ ಓಡಿಸಿ ಅವ್ರ ಮನವೊಲಿಸ್ಕೊಳ್ಳೋ ತಯಾರಿಯೊಳಗೆ ತೊಡಗಿಕೊಂಡಿರುವಂಥದ್ದು. ಯಾರ್ಯಾರಿಗೆ ದುಡ್ಡು ಬೇಕು, ಯಾರ್ಯಾರಿಗೆ ಯಾರ್ಯಾರಿಗೆ ಏನೇನು ಅವಕಾಶ ಬೇಕು, ಯಾರ್ಯಾರಿಗೆ ಯಾವ ಸಂಪನ್ಮೂಲ ಬೇಕು, ಅದನ್ನೆಲ್ಲ ಪ್ರೊವೈಡ್ ಮಾಡ್ಕೋತ ಅವರು ತಮ್ಮ ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ತಿಳಿದು ಬಂದಿರುವಂಥದ್ದು ಸ್ನೇಹಿತರೆ. ಸೊ ಯಾಕಂದ್ರೆ ಇನ್ನು ಮೇಲೆ ಇದಿರತಕ್ಕಂಥ ಲಿಂಗಾಯತರು ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇರುವಂಥದ್ದು ಇದಾರೆ. ಆಮೇಲೆ ಜೈನರಲ್ಲೂ ಕೆಲವರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇರುವಂಥವ್ರು ಇದಾರೋ. ಅದ್ರಾಗ Jarkiholi ಫ್ಯಾಮ್ಲಿಯ ಸ್ನೇಹಿತರು ಇದಾರು, ಆಪ್ತರು ಇದಾರು. ಅವ್ರಿಗೆಲ್ಲ ಹೇಳಿ ಅವ್ರವ್ರ ಕೆಲಸವನ್ನು ಆ ಓಟಗಳನ್ನು ತಮ್ಮ ಕಡೆ ಮಾಡಿಸ್ಕೊಳ್ಳುವಂಥ ಪ್ರಯತ್ನ ಕೂಡ ಬರುವಂಥದ್ದು ಸ್ನೇಹಿತರೆ.
ಇದ್ರ ಜೊತೆಗೆ ಇನ್ನೊಂದು ಅವರ ಆತ್ಮವಿಶ್ವಾಸಕ್ಕೆ ಕಾರಣ ಏನೈತಪ್ಪ ಅಂತಂದ್ರೆ, ಈಗ Chikkodi ಮತಕ್ಷೇತ್ರದಾಗ ಯಾರ ಓಟ ಯಾವ ಪಕ್ಷಕ್ಕೆ ಹೆಚ್ಚು ಹಾಕ್ಯಾರು ಅನ್ನೋದನ್ನು ಅವರು ಸ್ಟಡಿ ಮಾಡಿದ್ದಾರೆ. ಅದು ಎಲ್ಲಿಂದ ಸ್ಟಡಿ ಮಾಡಿದ್ರು? ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ, ಲೋಕಸಭಾ ಚುನಾವಣೆ ಅವರ ಮಾನದಂಡವನ್ನು ಹಾಕೊಂಡಾರ. ಅವಾಗ ಏನಾಗಿತ್ತು, ಬಿ ಜೆ ಪಿಯಿಂದ ಗೆದ್ದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಆರು ಲಕ್ಷ ನಲವತ್ತೈದು ಸಾವಿರದ ಹದಿನೇಳು ಮತಗಳನ್ನ ತೆಗೆದುಕೊಂಡಿದ್ದರು. ಹಾಗೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಸೋತಂಥ ಪ್ರಕಾಶ್ ಹುಕ್ಕೇರಿ ಅವರು ಅವ್ರು ಎಷ್ಟು ತೊಗೊಂಡಿದ್ರಪ್ಪ ಅಂದ್ರೆ ಐದು ಲಕ್ಷ ಇಪ್ಪತ್ತಾರು ಸಾವಿರದ ಒಂದೂರ ನಲವತ್ತ ಓಟುಗಳನ್ನ ಅಂದ್ರೆ ಮತಗಳನ್ನ ತೆಗೆದುಕೊಂಡಿದ್ದರು. ಇವರಿಬ್ಬರ ಮಧ್ಯೆ ಗೆಲುವಿನ ಅಂತರ ಎಷ್ಟಿತ್ತಪ್ಪ ಅಂದ್ರೆ ಒಂದು ಲಕ್ಷ ಹದಿನೆಂಟು ಸಾವಿರದ ಎಂಟುನೂರ ಎಪ್ಪತ್ತೇಳು ಮತಗಳ ಅಂತರ ಇತ್ತು. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇರ್ತಕ್ಕಂಥ ರೇಷಿಯೋ ಅದು, ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಇರತಕ್ಕಂಥ ಅಂತರ ಅದು. ಸೊ ಕಳೆದ ವರ್ಷ ಈಗ ಹನ್ನೊಂದು ತಿಂಗಳಿಂದ ಮತ್ತು ಕರ್ನಾಟಕದ ವಿಧಾನಸಭಾ ಚುನಾವಣೆ ಆಯಿತು, ಸಾರ್ವಜನಿಕ ಸಾರ್ವತ್ರಿಕ ಚುನಾವಣೆಗಳಾದವು. ಆ ಚುನಾವಣೆ ಏನೇನಾಯ್ತು? Chikkodi ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯೊಳಗೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತಾವೆ. ಆ ಕ್ಷೇತ್ರಗಳ ಪೈಕಿ ಮೂರು ಕ್ಷೇತ್ರಗಳು ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗಳು ಗೆದ್ದು ಬಂದಿರುವಂಥದ್ದು. ಇನ್ನುಳಿದ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆದ್ದು ಬಂದಿರುವಂಥದ್ದು. ಅವ್ರು ಯಾರ್ಯಾರು ಅನ್ನೋದನ್ನು ನೋಡೋದಾದ್ರೆ ನಿಪ್ಪಾಣಿ, ರಾಯಬಾಗ, ಹುಕ್ಕೇರಿ ಇವರ ಈ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಗೆದ್ದು ಬಂದಿರುವಂಥದ್ದು. ಹಾಗೆ ಯಮಕನಮರಡಿ, Chikkodi, ಕಾಗವಾಡ, ಅಥಣಿ, ಆಮೇಲೆ ಕುಡಚಿ ಮೂರು ವಿಧಾನ ಐದು ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆದ್ದು ಬಂದಿರುವಂಥದ್ದು. ಈ ಎಲ್ಲ ಕ್ಷೇತ್ರಗಳಲ್ಲಿ ಅಂದರೆ ಈ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ್ಯಾವ ಪಕ್ಷದವರು ಎಷ್ಟೆಷ್ಟು ಓಟ್ ತೊಗೊಂಡಾರು ಅನ್ನೋದನ್ನು ಬೈಫರ್ಕೇಷನ್ ಮಾಡಿದರೆ ಏನಾಗ್ತೈತಪ್ಪ ಅಂದ್ರೆ ಅಷ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಎಂಟು ವಿಧಾನಸಭಾ ಕ್ಷೇತ್ರಗಳ ಕಾಂಗ್ರೆಸ್ ಅಭ್ಯರ್ಥಿಗಳು ಪಡೆದಂಥ ಮತಗಳನ್ನ ಒಟ್ಟುಗೂಡಿಸಿದ್ರೆ ಆರು ಲಕ್ಷ ಐವತ್ತಾರು ಸಾವಿರದ ಐದುನೂರ ಅರವತ್ತಾರು ಮತಗಳಾಗ್ತವು. ಬಿ ಜೆ ಪಿ ಅಭ್ಯರ್ಥಿ ಅಭ್ಯರ್ಥಿಗಳು ಪಡೆದಂಥ ಮತಗಳನ್ನ ಲೆಕ್ಕ ಹಾಕಿದರೆ ಐದು ಲಕ್ಷ ಹದಿನೇಳು ಸಾವಿರದ ಏಳ್ನೂರ ಅರವತ್ತೊಂದು ಓಟುಗಳಾಗ್ತಾವೆ. ಅಂದ್ರೆ ಅಂತರ ಎಷ್ಟು ಆತಪ್ಪ ಅಂದ್ರೆ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಐದು ಮತಗಳ ಅಂತರ ಅದು. ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ, ಬಿ ಜೆ ಪಿ ಪಕ್ಷಕ್ಕೆ. ಸೊ ಇದ್ರ ಜೊತೆಗೆ ನಿಪ್ಪಾಣಿ ಕ್ಷೇತ್ರದೊಳಗೆ Jarkiholi ಕಮ್ಯುನಿಟಿಗೆ ಆಪ್ತ ಮಿತ್ರ ಆಗಿರ್ತಕ್ಕಂಥ ಉತ್ತಮ್ ಪಾಟೀಲ್ ಅವರು ಎನ್ ಸಿ ಪಿ ಇಂದ ಸ್ಪರ್ಧೆ ಮಾಡಿ ಅರವತ್ತಾರು ಸಾವಿರದ ಐವತ್ತಾರು ಮತಗಳನ್ನು ಪಡೆದಿದ್ದರು. ನಂಬರ್ ಎರಡು ಬಂದಿರೋರು ಕಾಂಗ್ರೆಸ್ ಕಾಕಾ ಸಾಹೇಬ್ ಪಾಟೀಲ್ ಅವರು ಮೂರನೇ ನಂಬರ್ ಬಂದಿರು. ಒಂದೇ ಉತ್ತಮ್ ಪಾಟೀಲ್ ಅವ್ರಿಗೆ ಏನಾರು Jarkiholi ಗಳು ಟಿಕೆಟ್ ಏನಾರು ಕೊಟ್ಟಿದ್ರಂದ್ರೆ ಅವ್ರು ಗೆದ್ದು ಬರ್ತಿದ್ರು ಮತ್ತು ಇವ್ರು ಬೆಂಬಲಿಗರಾಗ್ತಿದ್ರು. ಯಾಕೋ ಅವ್ರಿಗೆ ಏನು ಕೊಡಲಿಲ್ಲೋ, ಏನು ಏನು ಅಡ್ಡ ಬತ್ತು ಗೊತ್ತಾಗಲಿಲ್ಲ ನಮಗೆ. ಇರಲಿ, ಆ ಅರವತ್ತಾರು ಸಾವಿರ ಮತಗಳನ್ನು ಕೂಡ ತಮ್ಮ ಪರವಾಗಿ ಒಂದು ಅರ್ಧದಷ್ಟನಾದರೂ ತಮ್ಮ ಪರವಾಗಿ ತಮ್ಮ ಕಡೆನ ಓಟನ್ನು ಹಾಕಿಸ್ಕೋಬೋದು ಅನ್ನೋ ವಿಶ್ವಾಸ ಕೂಡ ಜೆ ಕಂಪನಿಗೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ರಾಯಬಾಗದಲ್ಲಿ ಏನಾಗಿತ್ತು ಅಂದ್ರೆ ಜೆ ಡಿ ಎಸ್ದಿಂದ ಪ್ರದೀಪ್ ಮಾಳಿಗೆ ಅವರು ನಿಂತಿದ್ದರು. ಅವ್ರು ಎಷ್ಟು ತೊಗೊಂಡಿದ್ರು ಅಂದ್ರೆ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತ್ಮೂರು ಮತಗಳನ್ನು ಪಡೆದುಕೊಂಡಿದ್ದರು. ಹಾಗೆ ಶಂಭು Kallolkar ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಐವತ್ತ ನಾಲ್ಕು ಸಾವಿರದ ಒಂಬತ್ತು ನೂರ ಮೂವತ್ತು ಮತಗಳನ್ನು ಪಡೆದ ನಂಬರ್ ಟೂ ಸ್ಥಾನಕ್ಕೆ ಬಂದಿದ್ದರು. ಹಾಗೆಯೇ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದಂಥ ಮಹಾವೀರ್ ಮೋಹಿತೆ ಅವರು ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಆ ಒಂದು ಕ Kallolkar ಆಗಲಿ ಪ್ರದೀಪ್ ಮಾಳಿಗೆ ಅವರು ಪಡೆದಂಥ ಮತಗಳನ್ನು ಒಟ್ಟುಗೂಡಿಸಿದ್ರೆ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳಾಗುವಂಥದ್ದು. ಅದರಲ್ಲೂ ಕೂಡ ಕಾಂಗ್ರೆಸ್ ಪರವಾಗಿ ಓಟುಗಳನ್ನು ಅರ್ಧಕ್ಕಿಂತ ಹೆಚ್ಚು ಓಟುಗಳನ್ನು ತಮ್ಮ ಕಡೆ ವಾಲಿಸ್ಕೋಬೋದು ಅನ್ನುವ ಚಿಂತನೆ, ಅನ್ನುವ ವಿಶ್ವಾಸ ಕೂಡ ಜೆ ಕಂಪನಿಗೆ ಇರುವಂಥದ್ದು ಸ್ನೇಹಿತರೆ. ಇದು ಕೂಡ ಗೆದ್ದೇ ಗೆಲ್ತೀವಿ ಅನ್ನುವ ಆತ್ಮವಿಶ್ವಾಸ ಹೆಚ್ಚಲಿಕ್ಕೆ ಕಾರಣ ಅನ್ನುವಂಥದ್ದು ಸ್ನೇಹಿತರೆ. ಒಂದು ಅದರ ಜೊತೆಗೆ ಬಿ ಜೆ ಪಿಯಿಂದ ಕಾಂಗ್ರೆಸ್ಸಿಗೆ ಬಂದಂಥ ಮಾಜಿ ಡೆಪ್ಟಿ ಸಿ ಎಮ್ ಆಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವರಿಗೆ ಮತ್ತು ಸತೀಶ್ jarkiholi ಅವರಿಗೆ ರಾಜಕಾರಣ ಸಂಬಂಧದಲ್ಲಿ ಅಷ್ಟು ಕಷ್ಟ ಇತ್ತು. ಅವ್ರಿಗೆ ರಿಲೇಷನ್ ಸರಿ ಇರಲಿಲ್ಲ, ರಾಜಕಾರಣ ಸಂಬಂಧಗಳು ಅವರಿಬ್ಬರ ಮಧ್ಯೆ ಸರಿ ಇರಲಿಲ್ಲ. ಒಬ್ರನ್ನೊಬ್ಬರನ್ನ ಹಣ್ಯಾಕ ನೋಡ್ತಿದ್ರು ಅವರೆಲ್ಲ. ಈಗ ಆ ಸಂಬಂಧಗಳು, ಹಳಸಿದ ಸಂಬಂಧಗಳೆಲ್ಲ ಕ್ಲಿಯರ್ ಆಗಿ ಒಬ್ರಿಗೊಬ್ರು ಸಂಬಂಧ ಸರಿಯಾಗೈತಿ. ಇಬ್ರಿಗೂ ಎಣ್ಣೆ ಸೀಗೆಕಾಯಿ ಇದ್ದು ಸಕ್ಕರೆ ನೀರು ಆಗಿರುವಂಥದ್ದು ಸ್ನೇಹಿತರೆ. ಅಂದ್ರೆ ಒಳ್ಳೆಯ ಸ್ನೇಹತ್ವ ಬಂದಿರುವಂಥ, ರಾಜಕಾರಣ ವಿಷಯದಲ್ಲಿ ಸ್ನೇಹತ್ವ ಬಂದಿರುವಂಥದ್ದು. ಇದ್ಯಾಂಗೆ ಹೇಳ್ತೀರಿ ನೀವು ಅಂತ ನೀವು ಕೇಳ್ಬೋದು. ಇದ್ರ ಬಗ್ಗೆ ಒಂದು ಉದಾಹರಣೆ ಕೊಡ್ಬೇಕಂದ್ರೆ ಮುಖ್ಯಮಂತ್ರಿ sidramayya ನವರು ಅಥಣಿ ಅಥಣಿ ತಾಲೂಕಿಗೆ ಎರಡು ಸಾರಿ ವಿಸಿಟ್ ಕೊಟ್ಟಿದ್ರು ಅವರು. ಅಂದ್ರೆ ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆಗೆ ಮತ್ತು ಅಡಿಗಲ್ ಸಮಾರಂಭಕ್ಕೆ ಎರಡು ಸಾರಿ ವಿಸಿಟ್ ಕೊಟ್ಟಿದ್ರು. ಆ ವಿಸಿಟ್ ಕೊಟ್ಟಂಥ ಸಮಯದಲ್ಲಿ, ಮೊದಲನೇ ಸಾರಿ ವಿಸಿಟ್ ಕೊಟ್ಟಂಥ ಸಮಯದ ಫಂಕ್ಷನ್ಗಳು ನೋಡ್ರಿ ನೀವು, ಯಾವ ರೀತಿ ಫಂಕ್ಷನ್ ಇತ್ತು. ಆ ಫಂಕ್ಷನ್ದಲ್ಲಿ ಲಕ್ಷ್ಮಣ್ ಸವದಿಗೂ ಸತೀಶ್ jarkiholi ಎನ್ ಎಸ್ ಸಿ ಕೈ ಇತ್ತು. ಅವರೊಬ್ಬರು ಅವರು ಮಾತಾಡ್ಸ್ತಿರ್ಕಿಲ್ಲ, ಮತ್ತು ವೇದಿಕೆ ಮೇಲೂ ಕೂಡ ಅವ್ರನ್ನ ಅವ್ರು ಮಾತಾಡ್ಸ್ಲಿಲ್ಲ, ಅವ್ರು ಅವ್ರು ಮಾತಾಡ್ಸ್ಲಿಲ್ಲ, ಅವ್ರನ್ನೂ ಸ್ವಾಗತ ಮಾಡಲಿಲ್ಲ, ಅವ್ರನ್ನೂ ಸ್ವಾಗತ ಮಾಡಲಿಲ್ಲ. ಅವ್ರ ಬಗ್ಗೆ ಒಳ್ಳೆಯ ಒಪಿನಿಯನ್ ಇಬ್ಬರಿಗೂ ಒಬ್ರಿಗೆ ಒಬ್ರಿಗೆ ಇರಲೇ ಇಲ್ಲ ಅವರು ಮೊದಲನೇ ಸಾರಿ ಬಂದಾಗ. ಬಟ್ ಈ ಒಂದು ತಿಂಗಳಿಂದ sidramayya ನವ್ರು ಮತ್ತೆ ಅಥಣಿಗೆ ಬಂದಿದ್ದರು. ಇದೇ ಯಾವುದು ಅಡಿಗಲ್ ಸಮಾರಂಭಕ್ಕೇನೋ ಬಂದಿರೋದು, ಯಾವುದೋ ಯಾತ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂಗೆ ಬಂದಿದ್ದರು. ಆ ಸಂಬಂಧ ಸಂದರ್ಭದಲ್ಲಿ ಫಂಕ್ಷನ್ ಆವಾಗಿಂದ ಫಂಕ್ಷನ್ ನೋಡ್ರಿ, ಅವಾಗ ಲಕ್ಷ್ಮಣ್ ಸವದಿ ಅವ್ರ ಬಗ್ಗೆ ಸತೀಶ್ jarkiholi ಅವರು ಮಾತಾಡೋದೇನು, ಹೊಗಳೋದೇನು, ಅವ್ರು ಒಳ್ಳೆಯ ವರ್ಕರ, ಕೆಲಸಗಳನ್ನ ತರ್ತಾರೋ, ಹಠ ಹಿಡಿದು ತೊಗೊಂಬಂದಾರು, ಹೆಚ್ಚು ಹೆಚ್ಚು ತಂದಾರು, ಇನ್ನೂ ಹೆಚ್ಚು ತರ್ತಾರೋ, ಅವ್ರಿಗೆಲ್ಲ ನಿಮ್ಮ ಸಪೋರ್ಟ್ ಇರಲಿ ಅಂತ ಅವ್ರು ಅನ್ನೋದು. ಅದಕ್ಕೆ ಮತ್ತೆ ಉತ್ತರವಾಗಿ ಲಕ್ಷ್ಮಣ್ ಸವದಿ ಸತೀಶ್ jarkiholi ಹೊಗಳೋದು ಒಳ್ಳೆಯ ಆಡಳಿತಗಾರರು, ಒಳ್ಳೆಯ ಜನಪ್ರತಿನಿಧಿಗಳು, ಇಂಥ ಇದು ಜನಾಭಿವೃದ್ಧಿ ಕೆಲಸಗಳಿಗೆ ಅಗದಿ ತಮ್ಮ ಮನಸ್ಸ ಅವ್ರಿಗೆ ಸಪೋರ್ಟ್ ಮಾಡಿ ನಮಗೆ ಬೆಂಬಲ ನೀಡಿದರು ಅಂತೇಳಿ ಅವ್ರವ್ರು ಹೇಳುವಂಥದ್ದು. ಒಬ್ರಿಗೊಬ್ಬರು ಅಡ್ಮೈರ್ ಮಾಡ್ಕೋದು ಅಂದರೆ ಒಬ್ರಿಗೊಬ್ರು ಹೊಗಳ್ಕೊಳ್ಳೋದು, ಒಬ್ರಿಗೊಬ್ರಿಗೆ ಮೊದಲು ತೆಗಳ್ಕೋತಿದ್ರು, ಈಗ ಹೊಗಳ್ಕೋತಿದ್ರು. ಅಂದರೆ ಇದು ಬದಲಾವಣೆ, ಅಂದ್ರೆ ಸಂಬಂಧ ಸುಧಾರಿಸಿದೆ ಅಂತ ಅರ್ಥ. ಈ ಸಂಬಂಧ ಸುಧಾರಿಸಿದರ ಸಲುವಾಗಿ, ಸಂಬಂಧ ಸುಧಾರಿಸಿದ ದ್ಯೋತಕವಾಗಿ ಈ ಲೋಕಸಭಾ ಚುನಾವಣೆಯಲ್ಲಿ ಪ್ರಿಯಾಂಕಾ Jarkiholi ಅನಾಯಾಸವಾಗಿ ಅಂದರೆ ಗೆಲ್ತಾರ ಅನ್ನುವಂಥ ನಂಬಿಕೆ Jarkiholi ಅವರಿಗೆ ಇರುವಂಥದ್ದು ಸ್ನೇಹಿತರೆ. ಅದೇ ಹಿನ್ನೆಲೆಯಲ್ಲಿ ತಮ್ಮ ಗೆಲುವಿನ ಅಶ್ವಮೇಧ ಮೇಧದ ಕುದುರೆಯನ್ನು Chikkodi ಕ್ಷೇತ್ರದಲ್ಲಿ ಬಿಡಲಾಗಿದ್ದು, ಈ ಗೆಲುವಿನ ಹೋಗದ ಕುದುರೆಯನ್ನು B J P ಅಭ್ಯರ್ಥಿಯಾಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಆಗಲಿ, ಈ ಹಿಂದೆ ಪಕ್ಷೇತರ ಅಭ್ಯರ್ಥಿಯಾಗಿ ರಾಯಬಾಗ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಮೂರನೇ ಸ್ಥಾನಕ್ಕೆ ತಳ್ಳಿದಂಥ ನಿವೃತ್ತ I A S ಅಧಿಕಾರಿ ಶಂಭು Kallolkar ಅವರು ಕೂಡ ಈ Jarkiholi ಅವರಿಗೆ ಭರ್ಜರಿ ತಡೆ ಒಡ್ತೀನಿ ಅಂತ ಹೇಳಿರುವಂಥದ್ದು. ಯಾಕಂದರೆ ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ ಉದ್ದೇಶಪೂರ್ವಕವಾಗಿ ಶಂಭು Kallolkar ಅವರಿಗೆ ಸತೀಶ್ Jarkiholi ಅವರು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಲಿಲ್ಲ ಅನ್ನುವಂಥ ಆರೋಪ ಕೂಡ ಸತೀಶ್ ಅವರ ಮೇಲೆ ಇರುವಂಥದ್ದು. ಈ ಬಗ್ಗೆ ಇತ್ತೀಚೆಗೆ ಅಂದರೆ ರಾಯಬಾಗದಲ್ಲಿ ಅಂದರೆ ಹನ್ನೊಂದು ತಿಂಗಳ ಹಿಂದೆ ನಡೆದಂಥ ವಿಚಾರವನ್ನು ಈಗ ಲೋಕಸಭಾ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ತಮ್ಮ ಬೆಂಬಲಿಗರ ಮೀಟಿಂಗನ್ನು ಕರೆದಂಥ ಶಂಭು Kallolkar ಅವರು ಸತೀಶ್ Jarkiholi ಅವರ ಸರ್ವಾಧಿಕಾರತ್ವವನ್ನು, ಪಕ್ಷದ ಮೇಲೆ ಹಿಡಿತ ಹೊಂದಿರುವಂಥದ್ದನ್ನು, ಸ್ವಜನ ಪಕ್ಷಪಾತ ಮಾಡುವಂಥದ್ದನ್ನು, ಒರಿಜಿನಲ್ ಕಾರ್ಯಕರ್ತರನ್ನ ಧಿಕ್ಕರಿಸಿರುವುದರಿಂದ ಈ ಎಲ್ಲ ವಿಚಾರಗಳನ್ನು ಧಿಕ್ಕರಿಸಿ ಅವ್ರ ವಿಚಾರಧಾರೆಗಳನ್ನ ವಿರೋಧಿಸಿ ಅವರಿಗೆ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತೀನಿ ಅಂತೇಳಿ ಹೇಳಿರುವಂಥದ್ದು. ಅದಕ್ಕೆ ತಕ್ಷಣ ತಕ್ಷಣ ಪ್ರತಿಕ್ರಿಯಿಸಿದಂಥ ಸತೀಶ್ ಅವರು ಶಂಭು Kallolkar ಅವರ ಹೇಳಿಕೆಗೆ ಪ್ರತಿಕ್ರಿಯೆ ಆಗ ಮಾಡಿ, ಶಂಭು Kallolkar ನಮ್ಮ ಪಕ್ಷದಾಗ ಇಲ್ಲ, ಅವರು ಈ ಸಾರಿ ಟಿಕೆಟ್ ಅಲ್ಲ, ಇನ್ನು ನಾಲ್ಕು ವರ್ಷ ನಂತರ ಅವ್ರು ಕಾಂಗ್ರೆಸ್ಗೆ ಏನು ಕರ್ಕೊಳಂಗಿಲ್ಲ, ಕಾಂಗ್ರೆಸ್ ನಾಲ್ಕು ವರ್ಷ ನಂತರ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಅವ್ರಿಗೆ ನಾವು ಪಕ್ಷದ ಟಿಕೆಟ್ ಕೊಡೋದಿಲ್ಲ ಅಂಥೇಳಿ ಬಹಿರಂಗವಾಗಿ ಹೇಳಿಬಿಟ್ಟಿದ್ರು. ಇದಕ್ಕೂ ಇದನ್ನು ಕೇಳಿದಂಥ Kallolkar ಅವರು ನಮ್ಮದೇ ಚಾನೆಲ್ ಮುಖಾಂತರ ಸಂದರ್ಶನ ನೀಡಿ Jarkiholi ಅವರ ಸರ್ವಾಧಿಕಾರತ್ವ ಏನೈತೆ ನಡೆಸ್ತಾ ಇದ್ದಾರೋ, ತಮ್ಮ ಕಪಿಮುಷ್ಟಿಯಲ್ಲಿ ಪಕ್ಷವನ್ನು ಏನು ಇಟ್ಕೊಂಡಾರೋ, ಓನ್ಲಿ ಫಾರ್ ದುಡ್ಡಿದ್ದವರಷ್ಟೇ ರಾಜಕಾರಣ ಮಾಡಬೇಕು ಅನ್ನುವಂಥದ್ದನ್ನು ಮೋಟಿವೇ ಮೋಟಿವೇಟನ್ನು ಇಟ್ಕೊಂಡಿದ್ದಾರೆ. ಅದನ್ನು ವಿರೋಧಿಸಿ ನಾವು ಚುನಾವಣೆಯಲ್ಲಿ ಟಕ್ಕರ್ ಕೊಡ್ತೀನಿ ಅಂತ ಹೇಳಿದರು. ಈ ಹಿನ್ನೆಲೆಯಲ್ಲಿ ಬರಲಿರುವ ಈ ಚುನಾವಣೆಯಲ್ಲಿ ಅಂದರೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ Jarkiholi ಗೆಲುವಿನ ಅಶ್ವಮೇಧ ಕುದುರೆಯ ನಾಗಾಲೋಟಕ್ಕೆ ಬ್ರೇಕ್ ಹಾಕ್ತಾರಾ ಅಥವಾ ಅಶ್ವಕ್ಕೆ ಶರಣಾಗ್ತಾರಾ ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ನಾವು ನೀವು ಕೂಡ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.